ನಮಸ್ತೆ ರೈತ ಬಾಂಧವರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಆ, ಇವತ್ತು ನಾನು M G D coconut ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ಆ, ಇಲ್ಲಿ ನೋಡ್ಬೋದು ನೀವು, ಈ ಗಿಡ ಮಲೇಷಿಯನ್ ಗ್ರೀನ್ ಡಾರ್ಫ್ ವೆರೈಟಿ ಇದು. ಈಗ ನಾಟಿ ಮಾಡಿ ಒಂದು ಮೂರನೇ ವರ್ಷದ್ದು ಸಸಿ. ಈಗ ಆ, ಎಷ್ಟೋ ಜನ ಹೇಳ್ತಾರೆ ಮೂರನೇ ವರ್ಷಕ್ಕೆ ಫಸ್ಟ್ ಫ್ಲವರಿಂಗ್ ಬರೋದಿಲ್ಲ, ಫ್ಲವರಿಂಗ್ ಆಗಲ್ಲ ಅಂತ ಹೇಳ್ತಾರೆ. ಈ ಪ್ರೆಸೆಂಟ್ ಎಕ್ಸಾಂಪಲ್ ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ಸ್ವತಃ ಓನ್ ತೋಟದಲ್ಲೇ ಬಂದಂಥದ್ದು. ಮೂರನೇ ವರ್ಷಕ್ಕೆ ಫಸ್ಟ್ ಫ್ಲವರಿಂಗ್ ಆಗಿದೆ. ನೋಡ್ಬೋದು ನೀವು, ಒಂದು, ಎರಡು, ಮೂರು ಹಾಗೂ ನಾಲ್ಕು, ಐದು, ಆರು, ಆರು, ಆರರಿಂದ ಏಳು ಗೊನೆಗಳನ್ನ ಅದು ಫ್ಲವರಿಂಗ್ ಆಗ್ತಾ ಇದೆ. ಅದರಲ್ಲಿ ಒಂದಿಷ್ಟು ಉದುರಿದ್ದಾವೆ. ಇದು ಮಲೇಷಿಯನ್ ಗ್ರೀನ್ ಡಾರ್ಫ್ ವೆರೈಟಿ. ಇದೊಂದು ಡಾರ್ಫ್ ವೆರೈಟಿ. ಆಮೇಲೆ ಕಾಯಿಗಳು ಕೂಡ ಗ್ರೀನಿಶ್ ಗ್ರೀನಿಶ್ ಆಗೇ ಬರ್ತವೆ. ನೋಡ್ಬೋದು, ಮೂರನೇ ವರ್ಷಕ್ಕೆ ಫ್ಲವರಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಮೇಂಟೆನೆನ್ಸ್ ಮಾಡೋದಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಮೇಂಟೆನೆನ್ಸ್ ಚೆನ್ನಾಗಿರಬೇಕು. ವಾಟರ್ ಮ್ಯಾನೇಜ್ಮೆಂಟ್ ಆಗಲಿ, ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್ ಆಗಲಿ, ಡಿಸೀಸ್ ಮ್ಯಾನೇಜ್ಮೆಂಟ್ ಆಗಲಿ, ಎಲ್ಲ ಚೆನ್ನಾಗಿದ್ದರೆ ಇಳುವರಿ ಬಂದೇ ಬರುತ್ತೆ. Thank you.